ನಮಸ್ಕಾರ ವೀಕ್ಷಕರೇ, ಕರಾವಳಿ ನಾಡಿಯ ವಿಶೇಷ ಕಾರ್ಯಕ್ರಮ ಚುನಾಯಿತ ಧ್ವನಿ ಚುನಾಯಿತ ಜನಪ್ರತಿನಿಧಿಗಳ ಜೊತೆ ನೇರ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಅವಕಾಶ. ಆ, ಪ್ರತಿ ಸಂಚಿಕೆಯಲ್ಲೂ ಕೂಡ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಒಬ್ಬೊಬ್ಬರು ವ್ಯಕ್ತಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾರೆ. ಅವರ ಜೊತೆ ನಾವು ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳ ಬಗ್ಗೆ ಮಾತನಾಡ್ತಾ ಇರ್ತೇವೆ. ಸೊ ಅದೇ ರೀತಿ ಆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಕಾರ್ಕಳ ಪುರಸಭೆಯ ಲೇಡಿ ಬಾಂಡ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಪ್ರತಿಮಾ ರಾಣೆ ಅವರು. ಸೊ ಅವ್ರ ಹತ್ರ ಸಾಕಷ್ಟು ಮಾತನಾಡ್ಲಿಕ್ಕಿದೆ. ಅದಕ್ಕಿಂತ ಮುಂಚೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ಈಗ ಮಹಿಳೆಯರು ಅಂತ ತಗೊಂಡ್ರೆ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ಇದ್ದಾರೆ. ನಾವು ಮುಂಚೆ ಆಗಿದ್ರೆ ಅಂದ್ರೆ ಆ ಹಿಂದಿನ ಕಾಲದಲ್ಲಿ ಒಂದು ಮಹಿಳೆ ಅಂತ ಹೇಳಿದ್ರೆ ಮನೆ ಕೆಲಸ, ಗಂಡನ್ ನೋಡ್ಕೊಳ್ಬೇಕು, ಮಕ್ಕಳನ್ನ ನೋಡ್ಕೊಳ್ಬೇಕು, ಅಷ್ಟೇ ಅವರ ಲೈಫ್ ಸೀಮಿತ ಆಗಿರುತ್ತೆ. ಬಟ್ ಇವಾಗ ಕಾಲ ಬದಲಾಗಿದೆ, ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ನಾವು ನೋಡ್ತಾ ಇದ್ದೇವೆ. ಆ, ಅದ್ರಲ್ಲೂ ಕೂಡ ರಾಜಕೀಯಕ್ಕೆ ಬರ್ಬೇಕಂತ ಹೇಳಿದ್ರೆ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರ್ಬೇಕು, ನಾಲೆಜ್ ಇರ್ಬೇಕು, ಮುಖ್ಯವಾಗಿ ಮಾತನಾಡ್ಲಿಕ್ಕೆ ಗೊತ್ತಿರ್ಬೇಕು. ಸೊ ನಾನ್ ನಿಮಗೆ ಕೇಳ್ತೇನೆ, ನೀವು ರಾಜಕೀಯಕ್ಕೆ ಹೇಗೆ ಧುಮುಕಿದ್ಯಾ?
ರಾಜಕೀಯಕ್ಕೆ ನನಗೆ ನಾನು ಧುಮುಕ್ಲಿಲ್ಲ.
ಹ್ಮ್
ನಮ್ಮ ನನ್ನನ್ನು ಜನಗಳು ಗುರುತಿಸಿ ನನಗೆ ರಾಜಕೀಯಕ್ಕೆ ಬರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾ
ನಮ್ಮ ದಿವಂಗತ ಗೋಪಾಲ್ ಭಂಡಾರಿ ಅವರು, ಮತ್ತೆ ನಮ್ಮ ಸುರೇಂದ್ರ ಸುರಿಯವರು.
ಆ, ಹ್ಮ್ ಹ್ಮ್
ನನಗೆ ರಾಜಕೀಯ ಅಂದರೆ ಏನಂತ ಗೊತ್ತಿರಲಿಲ್ಲ ಶುರುವಿಗೆ ಬರುವಾಗ ಎರಡು ಸಾವಿರದ ಏಳರಲ್ಲಿ.
ಆ,
ಆದ ನಂತರ ರಾಜಕೀಯದ ನಾನು ಗ್ರೂಪ್ಗಳಲ್ಲಿ ಬಹಳ ಇಂಟ್ರೆಸ್ಟಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೆ, ಏನು ಧರ್ಮಸ್ಥಳ ಗ್ರೂಪಲ್ಲಿ.
ಹ್ಮ್ ಹಾ
ಅದನ್ನು ಗುರುತಿಸಿಕೊಂಡು ನನಗೆ ನಮ್ಮ ಸಮಾಜ ಬಾಂಧವರು ಸುಜಿತ್ ಅವರು, ಸುರಿ ಸುರೇಂದ್ರ, ಸುರೇಶ, ಹಾಗೆ ಗೋಪಾಲ್ ಭಂಡಾರಿಯವರು ಕೆಲವೊಂದು ಈ ಥರ ಆಗ್ಬೋದು ಅಂತ ಹೇಳಿ ನನಗೆ ನನ್ನ ಮನೆಗೆ ಬಂದು ಕೇಳಿದಾಗ ನನಗೆ ಅದರ ಬಗ್ಗೆ ಮೊದಲು ಏನು ಗೊತ್ತಿರಲಿಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್
ಆದರೆ ಫಸ್ಟ್ ನಾನು ಕಾಂಗ್ರೆಸ್ಸೇ, ಅದರಲ್ಲಿ ಕಾಂಗ್ರೆಸ್ಸಲ್ಲಿ ಒಂದು ಅವಕಾಶ ಉಂಟು ನಿಮ್ಮ ವಾರ್ಡಿಗೆ, ನೀವು ನಿಲ್ತೀರಿ ಅಂತ ಹೇಳಿದಾಗ ಮತ್ತೆ ಆಯ್ತು ಅಂತೇಳಿ ನನ್ನ ಗಂಡ ನನ್ನ ತಾಯಿ ಒಪ್ಪಿದ್ರು.
ಹ್ಮ್ ಓಕೆ
ಇವ್ರ ಮುಖಾಂತರ ನಾನು ರಾಜಕೀಯಕ್ಕೆ ಬಂದೆ ಎರಡು ಸಾವಿರದ ಏಳು.
ಎರಡ್ ಸಾವಿರದ ಎಂಟರಲ್ಲಿ ಬರ್ತೀರಾ. ಓಕೆ, ನೀವು ಮೂರು ಬಾರಿ ಆ, ಸದಸ್ಯರಾಗಿ ಆಯ್ಕೆ ಆಗ್ತೀರಿ, ಮತ್ತೆ ಎರಡ್ ಸಾವಿರದ ಒಂಬತ್ತರಲ್ಲಿ ಅಧ್ಯಕ್ಷರಾಗಿ ಕೂಡ ಅಧ್ಯಕ್ಷರಾಗಿ ಕೂಡ ಆಯ್ಕೆ ಆಗ್ತೀರಿ.
ಹ್ಞೂ ಪೌರಸಭಾ ಅಧ್ಯಕ್ಷ.
ಆ, ಹೇಗ್ ಅನ್ನಿಸ್ತು ಮೇಡಮ್ ಆ ಟೈಮಲ್ಲಿ ಒಂದು ಅಧ್ಯಕ್ಷ ಸ್ಥಾನವನ್ನ ತೆಗೆದುಕೊಂಡಾಗ ಆ, ಸದಸ್ಯರಿಗಿಂತ ಜಾಸ್ತಿ ಜವಾಬ್ದಾರಿ ಅಧ್ಯಕ್ಷರಿಗಿರ್ತದೆ, ಅದನ್ನ ನೀವು ಹೇಗ್ ನಿಭಾಯಿಸ್ಕೊಂಡು ಹೋಗ್ತೀರಿ ಅಂತ?
ನನಗೆ ಅದ್ರದ್ದು ಬಗ್ಗೆ ಏನು ಗೊತ್ತಿರಲಿಲ್ಲ. ಯಾಕಂತ ರಾಜಕೀಯಕ್ಕೆ ಫಸ್ಟ್ ಫಸ್ಟ್ ಟೈಮಲ್ಲೇ ನಾನು ಕೌನ್ಸಿಲರ್ ಆದೆ. ಕೌನ್ಸಿಲರ್ ಆಗುವಾಗ ತುಂಬ ವರ್ಕ್ ಮಾಡಿದ್ದೆ.
ಹ್ಮ್
ಆದ ನಂತರ ಏನೋ ನನಗೆ ಒಲಿದು ಬಂದದ್ದು ಅಂತೇಳಿ ಒಂದು ಅನಿಸ್ತದೆ.
ಹಾ
ತನ್ನಷ್ಟಕ್ಕೆ ಯಾರಿಗೂ ಗೊತ್ತಿಲ್ಲ, ನಾನು ಅಧ್ಯಕ್ಷ ನಾನು ಅಧ್ಯಕ್ಷ ಅಂತ ನಮ್ಮಲ್ಲೇ ಮಾತಾಡ್ಕೊಳ್ತಾ ಇದ್ದರು.
ಹಾ ಹಾ
ಆ ಟೈಮಲ್ಲಿ ಅದೇ ನಮ್ಮ ಮೀಟಿಂಗ್ ದಿವಸವೇ ಎಸ್ ಸಿ ಮಹಿಳಾ ಅಂತ ರಿಸರ್ವೇಷನ್ ಬಂತು. ಆದ ನಂತರ ತುಂಬ ಹೆದರಿಕೆ ಇತ್ತು, ಈಗ ಅದು ಅಧ್ಯಕ್ಷ ಇರುವಾಗ ಈ ಥರ ಉಂಟು, ಇನ್ನು ಅಧ್ಯಕ್ಷರಾಗಿ ನಾನು ಹೇಗೆ ಕೆಲಸ ಮಾಡೋದು ಅಂತೇಳಿ ತುಂಬ ಟೆನ್ಷನ್ ಆಯಿತು.
ಹೌದು.
ಆದರೆ ದೇವ್ರು ಕೊಟ್ಟದ್ದು ಅಂತ ಹೇಳಿ ನಮ್ಮ ಎಲ್ಲ ಕೆಲಸ ವಾರ್ಡಿದ್ದು ಎಲ್ಲ ಪುರಸಭಾ ಸದಸ್ಯರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹಾ.
ಮತ್ತು ದಿನ ದಿನ ಹೋದಾಗೆ ನನಗೆ ಅನುಭವ ಆಗ್ತಾ ಬಂತು. ರಾಜ್ಯಕ್ಕೆ ಪ್ರೆಸಿಡೆಂಟ್ ಆಗಿರುವಾಗ ನನ್ನ ಟೈಮಲ್ಲಿ ತುಂಬ ಅಭಿವೃದ್ಧಿ ಆಗಿದೆ.
ಹ್ಮ್
ಬಂಡಿಮಠ ಬಸ್ ಸ್ಟ್ಯಾಂಡ್ ಇರ್ಬೋದು, ಮಾರ್ಕೆಟ್ ಇರ್ಬೋದು, ರಸ್ತೆ ಅಗಲೀಕರಣ ಇರ್ಬೋದು, ಎಕ್ಸ್ಪ್ರೆಸ್ ಲೈನ್ ಅಲ್ಲಿ ನೀರಿದ್ದು ಮೂಳಿಗೆಯಿಂದ ಡೈರೆಕ್ಟ್, ಮತ್ತು ಡಂಪಿಂಗ್ ವಾರ್ಡಲ್ಲಿ ಕೆಲಸ, ಮತ್ತು ರಸ್ತೆ ಆಗಿರೋ ಕಾರಣಕ್ಕೆ ತುಂಬ ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಓಕೆ ಹೌದು ಹಾ ಹಾ ಹ್ಮ್
ಇವತ್ತು ಈ ರಸ್ತೆ ಆಗಲಿಕ್ಕೆ ಕಾರಣ ಕಾರಣ ಅಂತ ಹೇಳಿದರೆ ನಮ್ಮ ಟೈಮಲ್ಲೇ ನಮ್ಮ ಗೋಪಾಲ್ ಭಂಡಾರಿ ಅವರು ಎಮ್ ಎಲ್ ಎ ಇರುವಾಗಲೇ ಅದು ಕೆಲಸ ಆದದ್ದು.
ಹ್ಮ್ ಹ್ಮ್
ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತೆಲ್ಲ ಅನುಭವ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ ಇಲ್ಲಿ ತನಕ.
ಮೇಡಮ್, ಈಗ ಜನರು ಈಗ ಆ, ನೀವು ಮಾಡಿರುವಂತ ಕೆಲಸವನ್ನ ಗುರುತಿಸುವುದಾದ್ರೆ ನೀವು ಏನ್ ಕೆಲಸ ಮಾಡಿದ್ದೀರಾ ಅಂತ ಹೇಳ್ಬೋದು?
ನಾನು ಸಾಮಾನ್ಯವಾಗಿ ಎಲ್ಲ ಕೆಲಸ ಮಾಡಿದ್ದೇನೆ.
ಹ್ಮ್.
ಆದರೆ ಗುರುತಿಸುವಂತ ಹೇಳಿ ಒಂದು ಸ ಶ್ರೀದೇವಿ ಕಾಲೋನಿಯಲ್ಲಿ ಈಗಾಗಲೇ ನಲ್ವತ್ತು ಲಕ್ಷದೊಂದು ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಆಗ್ತಾ ಇದೆ.
ಓಕೆ.
ಈಗ ಬ ಅಂಬೇಡ್ಕರ್ ಭವನವು ಶೀಘ್ರದಲ್ಲೇ ಅದು ಉದ್ಘಾಟನೆಗೂ ರೆಡಿಯಾಗಿದೆ. ಒಂದು ವಾರದಲ್ಲಿ ಅದು ಉದ್ಘಾಟನೆ ಆಗ್ತದೆ.
ಹ್ಮ್. ಹ್ಮ್.
ಅದರದ್ದು ಕೆಲಸ ಮಾಡಿದ್ದೇನೆ ಅಂತ ತೃಪ್ತಿ ಉಂಟು.
ಓಕೆ.
ಮತ್ತು ಇನ್ನೊಂದು ಈಗಾಗಲೇ ಟೆಂಡರ್ ಆದ ಕೆಲಸ ತುಂಬ ಉಂಟು, ರಸ್ತೆದು, ಚರಂಡಿದ್ದು, ಮತ್ತು ಈ ನಮ್ಮ ಸದ್ಭಾವ ನಗರದ್ದು ಮೈನ್ ರಸ್ತೆಗೆ ಈಗಾಗಲೇ ನಾವು ಡಿ ಸಿಗೆ ಮನವಿ ಮಾಡಿದ್ದೇವೆ, ಅದು ರಸ್ತೆ ಆಗಬೇಕಂತೇಳಿ.
ಹ್ಮ್ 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 ಹ್ಮ್
ಅದು ಕೂಡ ಆಗ್ತದೆ. ಈಗ ಟೆಂಡರ್ ಆದ ಕೆಲಸ ಉಂಟು. ನಮ್ಮ ಅವಧಿ ಒಳಗೆ ಅದೆಲ್ಲ ಕೆಲಸ ಮಾಡಬೇಕು.
ಹ್ಮ್
ನಾನು ಒಳ್ಳೊಳ್ಳೆ ಕೆಲಸ ಮಾಡಿದ್ದೇನೆ ಅಂತೇಳಿ ವಿಶ್ವಾಸ ನನ್ನಲ್ಲಿ ಉಂಟು.
ಹ್ಮ್.
ರಸ್ತೆ, ನೀರಿದ್ದು ಎಲ್ಲ ವ್ಯವಸ್ಥೆ ನಾನು ಮಾಡಿದ್ದೇನೆ.
ಓಕೆ, ನಿಮ್ಮ ವಾರ್ಡ್ ಮೇಡಮ್ ಬಂಗ್ಲೆಗುಡ್ಡೆ ಎರಡನೇ ವಾರ್ಡ್.
ಹ್ಞೂ
ಅಲ್ಲಿ ಇಷ್ಟರ ತನಕ ಆಗಿರುವಂತಹ ಡೆವಲಪ್ಮೆಂಟ್ ಮತ್ತೆ ಆ, ನಿಮ್ಗೆ ಏನಾದ್ರು ಅನಿಸಿದೆಯಾ ಇಂಥ ಒಂದು ಕೆಲಸ ನನ್ನಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ, ಜನರಲ್ಲಿ ಸಾಕಷ್ಟು ನಿರೀಕ್ಷೆಗಳಿರ್ತದೆ, ಸೊ ಅವರನ್ನ ತಲುಪಲಿಕ್ಕೆ ಆಗ್ಲಿಲ್ಲ ಅಂತ ಏನಾದ್ರು?
ನನ್ನ ವಾರ್ಡಲ್ಲಿ ಬಂಗ್ಲೆಗುಡ್ಡೆ ಎರಡನೇ ಎರಡನೇ ವಾರ್ಡಲ್ಲಿ ನಾನು ಎರಡನೇ ಎಸ್ ಸಿ ಕೌನ್ಸಿಲರಾಗಿ ಆಯ್ಕೆಯಾಗಿದ್ದೆ. ಎಸ್ ಸಿ ಮಹಿಳೆ ರಿಸರ್ವೇಷನ್ ಬಂದಿರುತ್ತೆ. ಆದರೆ ಜನಗಳಿಂದ ಜನ ಜನಗಳ ಒಂದು ಕಷ್ಟಕ್ಕೆ ನಾನು ಸ್ಪಂದನೆ ಯಾವತ್ತೂ ಕೊಟ್ಟಿದ್ದೇನೆ ಅಂತ ನಂಬಿಕೆ ನನ್ನಲ್ಲಿ ಉಂಟು. ಯಾಕಂದರೆ ಯಾರು ಫೋನ್ ಮಾಡಿದರೆ ಸಹ ನಾನು ಹೋಗಿ ಏನು ಕೆಲಸ ಆಗಬೇಕಂತ ನಿಂತು ಮಾಡಿಸಿದ್ದೀನಿ ಸರ್. ಮತ್ತು ಅಲ್ಲಿ ಇಂಪಾರ್ಟೆಂಟ್ ಇದ್ದದ್ದು ವಾರಕ್ಕೆ ಎರಡು ಮೂರು ಸರ್ತಿ ನೀರು ನೀರು ಬರುವಂಥದ್ದು, ನೀರು ಬರುವಂಥದ್ದು ಅಲ್ಲಿ ಡೈಲಿ ಬರುವುದಿಲ್ಲ.
ಹ್ಮ್
ಈಗ ನಮ್ಮದು ಪೇಟೆ ಲೈನಿಗಾದರೆ ಡೈಲಿ ನೀರು ಬರ್ತದೆ. ನಮ್ಮ ಬಂಗ್ಲೆಗುಡ್ಡದ ಒಂದು ಸರ್ತಿ ನೀರು ಕೊಟ್ಟು ನೀರಿನ ಸಮಸ್ಯೆ ಇತ್ತು. ರಸ್ತೆ, ಚರಂಡಿ, ಕ್ಲೀನಿಂಗು ಮತ್ತು ಬೀದಿ ಲೈಟು ಎಲ್ಲಕ್ಕೂ ನಾನು ಫಸ್ಟು ಆದ್ಯತೆ ಕೊಡ್ತಾ ಇದ್ದೇನೆ. ಈಗ ನೀರಿದ್ದು ಈಗ ಈಗಲೇ ಗೋಲಾರ್ ಆಗ್ತದೆ, ಅದು ಆಗ್ತಾ ಆಗಿದೆ. ಈಗ ಇನ್ನೂ ದೊಡ್ಡ ಯೋಜನೆ ಅಂತಂದರೆ ಮತ್ತೆ ಅಲ್ಲೊಂದು ಟ್ಯಾಂಕ್ ನಿರ್ಮಾಣ ಮಾಡಿ, ಆ ಟ್ಯಾಂಕ್ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ನಾನು ಗೌರ್ಮೆಂಟಿಗೊಂದು ಲೆಟ್ರ್ ಕೂಡ ಹಾಕಿದ್ದೇನೆ.
ಹ್ಮ್
ನಮಗೆ ಟ್ಯಾಂಕಿಗೆ ಕಾಕಾ ಸರ್ಕಲ್ ಒಂದು ಮೂವತ್ತು ಲಕ್ಷ ದುಡ್ಡು ಬೇಕು ಬೇಕಂತೇಳಿ ಗೌರ್ಮೆಂಟಿಗೆ ಒಂದು ಲೆಟ್ರ್ ಹಾಕಿದ್ದೇನೆ. ಅದು ಒಂದು ಟೆನ್ಷನ್ ಆದರೆ ಅಲ್ಲಿ ಬಂಗ್ಲೆಗುಡ್ಡೆಗೆ ಆದಷ್ಟು ಕೆಲಸಗಳು ಕಾರ್ಯರೂಪಕ್ಕೆ ಬರ್ತದೆ ಅಂತ ನಾನು
ಓಕೆ, ಹಾಗೆ ಮೇಡಮ್, ನಿಮ್ಮ ಬಗ್ಗೆ ಕೇಳಿದ್ದೇನೆ. ಆ, ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಜನ ಭಯಪಡ್ತಾರೆ ಅಂತ, ಯಾಕಂತ ಹೇಳಿದ್ರೆ ನೀವು ಇದ್ದದ್ದನ್ನ ಇದ್ದಾಗೆ ಹೇಳ್ತೀರ, ನೇರವಾಗಿ ಹೇಳ್ತೀರಾ. ಸೊ ಎದುರಿದ್ದವರಿಗೆ ಪ್ರತಿಮಾ ಅವ್ರ ಹತ್ರ ಮಾತಾಡ್ಬೇಕಂತ ಹೇಳಿದ್ರೆ ಭಯ ಪಡ್ತಾರೆ. ಮತ್ತೆ ನೀವೊಂದು ಮಾತನಾಡುವ ಶೈಲಿ ಆ, ಇದು ಯಾವಾಗ ಇಷ್ಟ
ನಾನು ನನಗೆ ಮಾತಾಡೋದು ಸ್ವಲ್ಪ ಜಾಸ್ತಿ ನಾನು ಎಲ್ಲರ ಹತ್ರ. ಅಂದರೆ ನಿಮಗೆ ಕಲ್ಲು ಒಡೆದು ಮಾತಾಡ್ತಾರೆ ಅಂತ ಹೇಳ್ತಾರೆ, ಹಾಗೆ ಕಲ್ಲು ಒಡೆದು ನಾನು ಮಾತಾಡುವವಳು. ನನ್ನ ಹತ್ರ ಮಾತು, ನಾನು ಯಾರ ಹತ್ರ ಸಿಟ್ಟು ಮಾಡುವವಳಲ್ಲ.
ಹ್ಮ್.
ನನಗೆ ದಸರಾ ಬಂದು ಹಿಂದೆಯಿಂದ ಹೊಡೆದೋದ್ರು ಪರವಾಗಿಲ್ಲ, ಯಾರಾದ್ರು ಹಿಂದಿಂದ ಉಪದ್ರ ಕೊಟ್ಟವರಿಗೆ ನಾನು ಐದೇ ನಿಮಿಷದಲ್ಲಿ ಕರ್ಸಿ ಮಾತಾಡ್ತೀನಿ.
ಹಾ. ಹಾ.
ನನಗೆ ಮಾತೇ ಮುಖ್ಯ, ಎಲ್ಲರ ಹತ್ರ ಮಾತಾಡೋದೇ ಒಂದು ನನಗೆ ಖುಷಿ. ಯಾರನ್ನು ಬೇಜಾರು ನಾನು ಎಷ್ಟೋ ಸರಿ ಸಹ ಕೊಡಲಿಲ್ಲ, ಇದ್ದ ವಿಷಯ ಇದ್ದಾಗೆ ಹೇಳ್ತೇನೆ. ಆದರೆ ಹಿಂದೆ ಮುಂದೆ ಯಾರಿಗೂ ನಾನು ಏನು ಹಿಡ್ಕೊಳ್ಳ ಐದೇ ನಿಮಿಷ.
ಬಟ್ ಮನ್ಸಲ್ಲಿ ಏನು ಇಟ್ಕೊಳ್ಳೋದು?
ನೀವು ಹೀಗೆ ಹಿಂದೆ ಬೇಕಾದರೆ ನೀವು ಏನಾದರೂ ಹೇಳಿದ್ರೆ ನಿಮ್ಮ ಇಲ್ಲೇ ಮಾತಾಡಿ ಹೋಗ್ತದೆ, ಅದು ಬಿಟ್ಟು ಹೊರಗೆ ನಿಂತು ಐದೇ ನಿಮಿಷದಲ್ಲಿ ನಂದು ಅದು ಎಲ್ರಿಗೂ ಗೊತ್ತುಂಟು, ಎಲ್ಲ ಬಾಯ್ ಪಡಬೇಡ, ಮನಸ್ಸು ಭಾರಿ ಒಳ್ಳೆದು ಸರಿ.
ಹಾ. ಅಲ್ಲಿ ಹೇಳ್ತಾರಲ್ಲ, ಪಟ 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 ಅಂತ ಮಾತಾಡ್ತಾರೆ, ಬಟ್ ಅವ್ರ ಮನ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ.
ಹಾಂ ಹಾಂ ಆಯ್ತು, ಅದೇ ರೀತಿ ಎಲ್ಲರೂ ಅದೇ ಹೇಳ್ತಾರೆ ಈಗ ಪಬ್ಲಿಕಲ್ಲಿ ನನಗೆ ಅದೇ ಮಾತೊಂದು ಹೇಳ್ತಾರೆ.
ಅದೇ ರೀತಿ ನೀವು. ಹಾ.
ಯಾರಿಗೂ ನಾನು ಉಪದ್ರ ಕೊಡೋಲ್ಲ, ನನ್ನ ನನ್ನ ಹತ್ರ ಆದರೂ ಸಾಧ್ಯ ಇದ್ದರೆ ಹೆಲ್ಪ್ ಮಾಡ್ತೇನೆ.
ಹ್ಮ್.
ಉಪದ್ರ ಅಂತೂ ನನ್ನ ಲೈಫಲ್ಲಿ ನಾನು ಯಾರಿಗೂ
ಹಾಗೆ ಹಾಗೆ ಮೇಡಮ್, ಇನ್ನು ಮುಂದೆ ಆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ಲಿಕ್ಕಿದೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ಲಿಕ್ಕಿದೆ. ಸೊ ನೀವು ಯಾವ ರೀತಿಯಲ್ಲಿ ತಯಾರಿ ಮಾಡ್ಕೊಂಡಿದ್ದೀರಾ ನಿಮ್ಮ ವಾರ್ಡ್ ಆಗಿರ್ಬೋದು, ಕಾರ್ಕಳ ಪುರಸಭೆಯ ವ್ಯಾಪ್ತಿಯಲ್ಲಿ?
ಈಗಾಗಲೇ ಅವರವರ ವಾರ್ಡಿದ್ದು ಅವ್ರವ್ರ ಜವಾಬ್ದಾರಿ ತಗೊಂಡು ಯಾರ್ಯಾರು ಅವರ ವಾರ್ಡ್ ಪುರಸಭೆ
ಹೌದು, ಪುರ
ಯಾರ್ಯಾರಿಗೆ ಅವ್ರಿಗೆ ನಿಲ್ಲಕ್ಕೆ ಅವಕಾಶ ಸಿಗ್ತದೆ ಅವ್ರಿಗೆ ಅವರವರ ವಾರ್ಡನ್ನು ಅವರವ್ರ ಜವಾಬ್ದಾರಿ ತಗೊಂಡು ಅವ್ರು ನಿಲ್ತಾರೆ.
ಹ್ಮ್.
ನನ್ನ ವಾರ್ಡಲ್ಲಿ ಮೀಸಲಾತಿ ಹೇಗೆ ಬರ್ತದೆ ಗೊತ್ತಿಲ್ಲ, ಜನರು ಹೇಗೆ ಹೇಳ್ತಾರೆ ಹಾಗೆ ನಿಲ್ಲಕ್ಕೆ ಅವಕಾಶ ಅವಕಾಶ ಕೊಟ್ಟರೆ ಬಂಗ್ಲೆಗುಡ್ಡೆ ಎರಡನೇ ವಾರ್ಡಲ್ಲಿ ನಿಲ್ಲಕ್ಕೆ ನಾನು ರೆಡಿ ಇದ್ದೇನೆ. ಈ ಲಾಸ್ಟ್ ಟೈಮಲ್ಲಿ ಫಸ್ಟ್ ಟೈಮ್ ನಾನು ಪ್ರೆಸಿಡೆಂಟ್ ಆಗುವಾಗ ಉಚ್ಚಂಗಿನಗರ ಎರಡನೇ ಎಂಟನೇ ವಾರ್ಡಲ್ಲಿ ಮೀಸಲಾತಿ ಬಂತು ಇಟ್ಟುಕೊಳ್ಳಿ, ಅಲ್ಲಿ ನಿಲ್ಲಿಸಿ ನಾನು ಪ್ರೆಸಿಡೆಂಟ್ ಆಗಬೇಕು.
ಹ್ಮ್. ಹ್ಮ್.
ಈ ಎರಡನೇ ಟರ್ಮು ನನಗೆ ಬಂಗ್ಲೆಗುಡ್ಡೆಯಲ್ಲಿ, ಮೂರನೇ ಟರ್ಮ್ ಬಂಗ್ಲೆಗುಡ್ಡೆಯಲ್ಲಿ.
ಹ್ಮ್.
ಅದು ಮಧ್ಯದಲ್ಲಿ ನನಗೆ ನಾಮನಿರ್ದೇಶನ ಸಬ್ಜೆಕ್ಟ್ ಗೌರ್ಮೆಂಟಿಂದ ನಮ್ಮ ದಿವಂಗತ ಗೋಪಾಲ್ ಭಂಡಾರಿಯವರು ನನ್ನನ್ನು ಗುರುತಿಸಿ ನಾಮನಿರ್ದೇಶನ ಪುರಸಭೆ ಕಳಿಸಿದರು.
ಹಾ.
ಸುಮ್ಮನೆ ನನ್ನ ಮೂರನೇ ಟರ್ಮ್ ಈಗ ನಾನು ಪುರಸಭೆ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅವಕಾಶ ಕೊಟ್ಟರೆ ನಾನು ಬಂಗ್ಲೆಗುಡ್ಡೆಯಲ್ಲಿ ಎರಡನೇ ವಾರ್ಡ್ ಅಥವಾ ಯಾರ ವಾರ್ಡಲ್ಲಿ ಸಹ ನಿಲ್ಬೇಕಂತ ಮೀಸಲಾತಿ ಬಂದರೆ ನಿಲ್ಲಿಕ್ಕೆ ರೆಡಿ ಇದ್ದೇನೆ, ಜನರ ಒಪ್ಪಿಗೆ ಮೇಲೆ.
ಹ್ಮ್. ಹಾಗೆ ಮೇಡಮ್, ನೀವು ಮಾತಾಡುವಾಗ ದಿವಂಗತ ಗೋಪಾಲ್ ಭಂಡಾರಿ ಅವರ ಹೆಸರನ್ನ ತುಂಬಾ ಸಲ ಆ, ಹೇಳಿದ್ರು, ಅವ್ರು ನನ್ನನ್ನ ಗುರುತಿಸಿದ್ರು ಅಂತ ಹೇಳಿ. ಸೊ ನಮ್ಗೆ ಆ, ನೆನಪಾಗುವುದೇ ಅವರ ಹೆಸರು ಆ, ಕಾರ್ಕಳದಲ್ಲಿ ಕಾಂಗ್ರೆಸ್.
ಕಾಂಗ್ರೆಸ್ ಗೋಪಾಲ ಭಂಡಾರಿ ಇರ್ಬೋದು, ಹಿಂದಿನ ವೀರಪ್ಪ ಮೊಯ್ಲಿಯವರು ಇರ್ಬೋದು, ಈಗದ ಉದಯಣ್ಣ ಕೂಡ ಇರ್ಬೋದು, ನಮ್ಮ ಮುನಿಯಲ್ ಉದಯ್ ಕುಮಾರ್ ಶೆಟ್ಟಿ ಅವರು ಸಹ ನಮ್ಮ ಹತ್ರ ಒಳ್ಳೆಯ ರೀತಿಯಲ್ಲಿ ಇದ್ದಾರೆ, ಒಳ್ಳೆಯ ರೀತಿಯಲ್ಲಿ ಇದ್ದಾರೆ.
ಹೌದು, ವೀರಪ್ಪ ಮೊಯ್ಲಿ ಅವರು. ಹೌದು, ಇದ್ದಾರೆ. ಹೌದು.
ಮತ್ತು ನಮಗೆಲ್ಲ ರೀತಿಯಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ.
ಹಾ.
ಇದು ಪುರಸಭೆ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲ್ಲ ಬಂದರೆ ಸಹ ನಮಗೊಂದು ಆಸೆ ಗುರಿ, ನಮ್ಮ ಮುನಿಯಲ್ ಶೆಟ್ಟಿ ಅವರಿಗೆ ಒಂದು ಎಮ್ ಎಲ್ ಎ ಮಾಡುವುದೇ ನಮ್ಮ ಆಸೆ.
ಓಕೆ ಮೇಡಮ್, ಹಾಗೆ
ಏನು ಕೆಲಸ ಮಾಡಿದ್ರೆ ಅದು ನಾಳೆ ನಾವು ಎಷ್ಟು ಕಷ್ಟಪಟ್ಟರೆ ಸಹ ಎಂತ ಸಹ ನಮ್ಮ ಉದಯಣ್ಣ ಎಮ್ ಎಲ್ ಎ ಆಗಬೇಕನ್ನೋದೇ ನಮ್ಮ ಆಸೆ.
ಖಂಡಿತ ಹೌದು. ಹಾಗೆ ನಾನಂದ್ರೆ ಆ, ಗೋಪಾಲ್ ಭಂಡಾರಿ ಅವರ ಬಗ್ಗೆ ಕೇಳಲಿಕ್ಕೆ ಅನ್ಕೊಂಡಿದ್ದು, ಅವರ ಬಗ್ಗೆ ನೀವು ಈ ಸಂದರ್ಭದಲ್ಲಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಅವ್ರು ಅವ್ರು ನನ್ನನ್ನ ಗುರುತಿಸಿದ್ರು ಅಂತ ಹೇಳಿದ್ರು.
ಗುರುತು ಅವರ ಬಗ್ಗೆ ಹೇಳಲಿಕ್ಕೆ ಮಾತಿಲ್ಲ. ಅವರು ತುಂಬ ಒಂದು ನಿಷ್ಠಾವಂತ ರಾಜಕೀಯ, ರಾಜಕೀಯದಲ್ಲಿ ಪಕ್ಷ ಭೇದ ಮರೆತು ಎಲ್ರಿಗೂ ಒಂದು ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡು ಬಂದವರು, ಯಾರಿಗೂ ಮನಸ್ಸು ನೋವು ಮಾಡಿದವರಲ್ಲ.
ಹ್ಮ್. ಹ್ಮ್.
ಅಂಥವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಾವು ಪುಣ್ಯವಂತರಂತ ನಾನು ಹೇಳ್ತೇನೆ.
ಹಾಗೆ ಮೇಡಮ್, ಈಗ ಒಂದು ಗ್ರಾಮ ಅಥವಾ ಒಂದು ವಾರ್ಡ್, ಆ ವಾರ್ಡ್ ಅಭಿವೃದ್ಧಿ ಆಗಿದೆ ಅಂತ ನಾವು ಹೇಳ್ಬೇಕಾದ್ರೆ ಅಲ್ಲಿ ಏನೆಲ್ಲ ಕೆಲಸಗಳು ಆಗ್ಬೇಕು ಅಂತ, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಸೊ ಇದೆಲ್ಲ ವಿಚಾರಗಳನ್ನ ನಾವು ನೋಡಿದಾಗ ಈಗ ಒಂದು ವಾರ್ಡ್ ಅಭಿವೃದ್ಧಿ ಆಗಿದೆ ಹೇಳಿ.
ಅಭಿವೃದ್ಧಿ ಮೂಲಭೂತ ಸೌಕರ್ಯ ಮೊದಲು ಅಗತ್ಯ.
ಹ್ಮ್.
ಅದು ರಸ್ತೆ ಆಗಲಿ, ದಾರಿದೀಪವಾಗಲಿ, ನೀರಿದಾಗಲಿ, ಅದರ ಮೂಲ ಫಸ್ಟಿಗೆ ಅದು ನಾವು ಕೆಲಸ ಮಾಡಬೇಕಾಗೋದು ನಮ್ಮ ಜವಾಬ್ದಾರಿ.
ಹ್ಮ್.
ಯಾರದೇ ಅದೇ ನಾನು ನನ್ನ ಮನಸ್ಸಿಗೆ ನಾನು ಅನಿಸ್ತಾ ಉಂಟು, ಜನಗಳ ಹತ್ರ ಬೇಕಿದ್ರೆ ನೀವು ಕೇಳ್ಬೋದು, ಬಂಗ್ಲೆಗುಡ್ಡಲ್ಲಿ ವಾರ್ಡಲ್ಲಿ ನಾನು ತುಂಬ ಕೆಲಸ ಮಾಡಿದ್ದೇನೆ.
<laughs> ಹಾ.
ನನಗೆ ಮನಸ್ಸಿಗೆ ತೃಪ್ತಿ ಉಂಟು. ಜನಗಳಿಗೆ ಯಾವುದೇ ರೀತಿಯಲ್ಲಿ ನೋವು ಮಾಡದೆ ಅವ್ರು ಹೇಳಿದಂಥ ಕೆಲಸವನ್ನು ಫೋನ್ ಮಾಡಿ, ಅದೇ ನನ್ನೊಂದು ಅಭ್ಯಾಸ, ಯಾರ್ದಾದ್ರೂ ಪರ್ಟಿಕ್ಯುಲರ್ದು ಫೋನ್ ಬಂದರೆ ಕೂಡಲೇ ಅದೇ ಫೋನ್ ಬಂದ ನಂತರವೇ ನಾನು ನಮ್ಮ ಪುರಸಭೆಯವರು ಯಾವ ಅಧಿಕಾರಿಗೆ ಸಂಬಂಧಪಡ್ತದೆ ಆ ಕೆಲಸ ಅವರಿಗೆ ಕೂಡಲೇ ಫೋನ್ ಮಾಡೋದೊಂದು ನಂದು ಅದೊಂದು ಅಭ್ಯಾಸ ಮೊದಲು.
ಹಾ. ಹ್ಮ್. ಬಾಯ್.
ಯಾಕಂದರೆ ನಂಗೆ ನೆನಪು ಹೋದ ನಂತರ ನಮಗೋಸ್ಕರ ಅವ್ರು ಕಾಯಬಾರ್ದು.
ಹೌದು.
ಕೆಲಸ ಹೇಳಿದ್ದಾರೆ, ಪ್ರತಿಮೆ ಮಾಡಲಿಲ್ಲ ಅಂತ ಎಣಿಸ್ಬಾರ್ದಲ್ವ. ಅದೇ ರೀತಿಯಲ್ಲಿ ಈ ಥರ ಲೈಟ್ ಇಲ್ಲ, ಅಲ್ಲಿ ನೀರು ಬರ್ತಾ ಇಲ್ಲ, ಹಾಗೆ ಸ್ಟಾರ್ಟಿಂಗ್ ಮಿಸೈಲ್ ಕಡಿಕೆ ಅದೇ ಕೂಡಲೇ ಕೂಡಲೇ ಅದೇ ಅದೇ ಟೈಮಲ್ಲೇ ಅದೇ ಅದೇ ಇಲಾಖೆಗೆ ಫೋನ್ ಮಾಡಿ ಮುಗಿಸಿಟ್ಟುವಂಥದ್ದು ಜವಾಬ್ದಾರಿ ನಂಗೆ ಮೊದಲಿಂದ.
ಹ್ಮ್. ಹ್ಮ್.
ನಮಗೆ ಮಕ್ಕಳು ಹತ್ರ ಗಂಡ ಬೈದು ಉಂಟು, ಯಾಕಮ್ಮ ನೀನು ಅವಸರ ಮಾಡ್ತಿ, ಮತ್ತೆ ಹೇಳಲಿಕ್ಕಾಗಲ್ಲ ಇಲ್ಲ ನನಗೆ ಮರ್ತೋದು ಮತ್ತೆ ಪ್ರಾಬ್ಲಮ್ ಆಗ್ತದೆ, ನನಗೋಸ್ಕರ ಕಾಯ್ತಿರ್ತಾರೆ.
ಹಾ.
ಒಂದು ನಾಳೆ ಕಳಿಸಿದ್ರೆ ಪರವಾಗಿಲ್ಲ, ನಾನು ಹೇಳ್ಬಿಡ್ಬೇಕು, ನನ್ನ ಕರ್ತವ್ಯ ಅಲ್ಲ, ನಾನು ಹೇಳಿಬಿಡ್ತೇನೆ ಅಂತ ಹೇಳಿಬಿಟ್ಟೆ.
ಹಾಗೆ. ಹಾಗೆ ಫ್ಯಾಮಿಲಿ ಮತ್ತೆ ಈ ಕೆಲಸವನ್ನು ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರಾ?
ನಾನು ಇರ್ತದೆ.
<laughs>
ನನಗೆ ಸ್ವಲ್ಪ ಕೆಲಸ ಮಾಡೋದಂದ್ರೆ ಭಾಳ ಇಷ್ಟ.
ಹಾ.
ಜನಗಳಿಗೆ ಸಮಸ್ಯೆ ಏನಾದರೂ ಸ್ಪಂದನೆ ಮಾಡೋದಂತ ಹೇಳಿದ್ರೆ ಭಾಳ ಇಷ್ಟ.
ಹ್ಮ್.
ಯಾಕಂದರೆ ನಮ್ಮನ್ನು ನಂಬಿ ನಮಗೆ ವೋಟ್ ಹಾಕ್ತಾರೆ ಜನರು, ಅವರದ್ದು ಕೆಲಸ ಮಾಡಬೇಕಾದ್ರೆ ನಮ್ಮ ಜವಾಬ್ದಾರಿ.
ಹೌದು. ಹ್ಮ್.
ಈಗ ರಸ್ತೆ ಕೆಲವು ಕಡೆ ರಸ್ತೆ ಚರಂಡಿ ಗಿರಂಡಿ ಬಾಕಿದೆಲ್ಲ ಮಾಡಿದ್ದೇನೆ. ನೀರಿದ್ದು ಅದರ ಕರೆಂಟಿದ್ದು ಈ ಮೂಳೆತ್ತಿದ್ದು ಅದೆಲ್ಲ ಕೆಲಸ ನಾನು ಜನಗಳಿಗೆ ಮಾಡ್ತಾ ಇದ್ದೇನೆ.
ಹ್ಮ್.
ಮನೆ ಮೇಂಟೈನ್ ಮಾಡ್ತೇನೆ. ಬೆಳಿಗ್ಗೆ ಎದ್ದು ತಿಂಡಿ ಚಾ ಎಲ್ಲ ಮಾಡಿ ಅಡಿಗೆಲ್ಲ ಮಾಡಿ ಮಕ್ಕಳಿಗೆ ಗಂಡನಿಗೆಲ್ಲ ರೆಡಿ ಮಾಡಿ ಮತ್ತೆ ನಾನು ಹೊರಗೆ ಬರ್ತೇನೆ.
ಹ್ಮ್. <laughs> ಮೇಡಮ್, ಪಕ್ಷ ನಿಮಗೆ ಒಂದ್ ವೇಳೆ ಅವಕಾಶ ಕೊಟ್ರೆ ಮತ್ತೆ ಪುನಃ ನೀವು ಸ್ಪರ್ಧಿಸ್ತೀರಾ?
ಖಂಡಿತ ನಮ್ಗೆ ಆಸೆ ಉಂಟು, ಬಂಗ್ಲೆಗುಡ್ಡೆ ಎರಡನೇ ವಾರ್ಡಲ್ಲಿ ನಿಲ್ಬೇಕಂತ ಆಸೆ ಉಂಟು. ಯಾಕಂದರೆ ಯಾವ ವಾರ್ಡಲ್ಲಿ ಸಹ ಪಕ್ಷ ನನಗೆ ಸೀಟ್ ಕೊಟ್ಟರೆ ನಾನು ಜನಗಳ ಒಪ್ಪಿಗೆ ಪರವಾಗಿ ನಾನು ಸ್ಪರ್ಧೆ ಮಾಡಲಿಕ್ಕೆ ರೆಡಿ ಇದ್ದೇನೆ. ಜನಗಳ ಒಪ್ಪಿಗೆ ಕೊಡಬೇಕು ಫಸ್ಟಿಗೆ, ಜನಗಳನ್ನು ಮೈ ನಮಗೆ ಜನಗಳು ಪ್ರತಿ ಮನೆ ಬಂದು ವಾರ್ಡಲ್ಲಿ ನೀರು ಹೇಳಿದರೆ ನಾನು ಒಪ್ಪಿಗೆ.
ಹ್ಮ್. ಹ್ಮ್. ಆ ವಾರ್ಡ್ನ ಜನರು ಏನು?
ನನ್ನ ವಾರ್ಡಿನ ಜನರು ತುಂಬ ಒಳ್ಳೆಯವರು.
ನನಗೆ ಯಾವತ್ತು ಕಾಲ್ ಮಾಡಿದಾಗ ಅವರಿಗೂ ನಾನು ಕಾಲಿಗೆ ಸ್ಪಂದನೆ ಕೊಟ್ಟು ನಾನು ಹೋಗಿದ್ದೇನೆ. ನಂಗೆ ಯಾವತ್ತೂ ಒಳ್ಳೆ ರೀತಿಯಲ್ಲಿ ನನಗೆ ಇಷ್ಟ ತನಕ ನನ್ನ ವಾರ್ಡಿನ ಬಂಗ್ಲೆಗುಡ್ಡೆ ಎರಡನೇ ವಾರ್ಡಿನವರು ಸ್ಪಂದನೆ ಕೊಟ್ಟು ಒಳ್ಳೆ ರೀತಿಯಲ್ಲಿ ನನಗೆ ಸಹಕರಿಸಿದ್ದಾರೆ. ಈ ದಿವಸ ತನಕ ನನ್ನ ವಾರ್ಡಿನ ಬಂಗ್ಲೆಗುಡ್ಡೆ ಜನಗಳೊಟ್ಟಿಗೆ ಯಾವತ್ತೂ ಸಹ ನಾನು ಇದ್ದೇನೆ ಅಂತ ಹೇಳಿ ಈ ಸಮಯ ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಮೇಡಮ್, ನೀವು ರಾಜಕೀಯಕ್ಕೆ ಬಂದ ನಂತರ ನಿಮಗೆ ಯಾರಾದ್ರೂ ಸಹಾಯ ಮಾಡಿದ್ರೆ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಈ ಸಂದರ್ಭದಲ್ಲಿ ಯಾರಾದ್ರೂ ಇದ್ದಾರಾ?
ತುಂಬ ಜನ ಇದ್ದಾರೆ ಮೇಡಮ್.
ಹ್ಮ್.
ನಮಗೆ ರಾಜಕೀಯಕ್ಕೆ ಬಂದ ನಂತರ ಫಸ್ಟಿಗೆ ನಾನು ಉಚ್ಚಂಗಿ ನಗರದಲ್ಲಿ ನಾನು ಫಸ್ಟಿಗೆ ಅತ್ರಿ ನಗರದಲ್ಲಿ ಎಂಟನೇ ವಾರ್ಡ್ನಲ್ಲಿ ಓಟಿಗೆ ಫಸ್ಟ್ ಕನ್ಸೆಸ್ಟ್ ಮಾಡಿದ್ದು ನಾನು.
ಹ್ಮ್.
ಅಲ್ಲಿ ನಮಗೆ ನಮ್ಮ ಸಮಾಜ ಬಾಂಧವರು ಮತ್ತು ನಮ್ಮ ಸುರೇಂದ್ರ ಸೂರಿಯವರು ಸೂರಿಯವರು ಸುರೇಶ್ ಅವರು, ಸುಬಿತನವರು ತುಂಬ ಸಹಾಯ ಮಾಡಿ ಮತ್ತು ನಾನು ಅಲ್ಲಿ ವಿನ್ ಆಗಲಿಕ್ಕೆ ಆಯಿತು.
ಓಕೆ. ಹ್ಮ್.
ತುಂಬ ನಮ್ಮ ಸಮಾಜ ಬಾಂಧವರದ್ದು ಅದರಲ್ಲಿ ಮುಖ್ಯವಾದ ಪಾತ್ರ ಇದೆ.
ಹ್ಮ್.
ಎರಡನೇ ಸತಿ ಬಂಗ್ಲೆಗುಡ್ಡೆ ಎರಡನೇ ವಾರ್ಡಲ್ಲಿ ಹುಸೇನ್ ಅಂತೇಳಿ, ಹುಸೇನ್ ಮಹಮ್ಮದ್ ಅಂತೇಳಿ ಒಬ್ಬರು ಮುಸ್ಲಿಮ್, ಹಾಗೆ ಅವರು ತುಂಬ ಜನ ಮುಸ್ಲಿಂ ಯುವಕರು ಕೂಡ ಇದ್ದಾರೆ.
ಓಕೆ. ಹ್ಮ್.
ಅಲ್ಲಿ ಮುಸ್ಲಿಮು ಮತ್ತು ಬೆಲೆ ಕೆಲವು ಜನಾಂಗದವರದ್ದು ಓಟು ಕೂಡ ಅಲ್ಲಿ ಉಂಟು.
ಹ್ಮ್.
ಇತರರು ಕೂಡ ತುಂಬ ಜನ ಇದ್ದಾರೆ. ಅವರೆಲ್ಲ ಸಹಕಾರ ಇದ್ದು ನಾವು ವಾರ್ಡಲ್ಲಿ ವಿನ್ ಆಗಲಿಕ್ಕಾಯಿತು.
ಹ್ಮ್. ಓಕೆ.
ಅದಕ್ಕೆ ಹುಸೇನ್ ಅವರು ತುಂಬ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್. ಓಕೆ.
ಅವರನ್ನು ನಾನು ಈ ಸಮಯದಲ್ಲಿ ಗುರುತಿಸುತ್ತೇನೆ.
ಹ್ಮ್. ಹ್ಮ್.
ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿ ಈಗ ಇದ್ದಾರೆ ಸುಬೋಧರಾವ್, ತುಂಬ ಆ್ಯಕ್ಟಿವ್ ಆಗಿದ್ದಾರೆ, ತುಂಬ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್. ಸುಭದ್ರ ಅವರು. ಹ್ಮ್. ಹ್ಮ್.
ಅವರಿಗೆ ನಮಗೆ ಅವರು ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತೇವೆ ಕೊಡ್ತಾ ಇದ್ದಾರೆ.
ಹ್ಮ್. ಓಕೆ.
ಒಳ್ಳೆ ಕೆಲಸ ಮಾಡ್ತಾರೆ. ಅವರನ್ನು ಈ ಸಮಯದಲ್ಲಿ ನಾನು ಗುರುತಿಸ್ತೇನೆ.
ಮೇಡಮ್, ಹಾಗೆ ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು. ವೀಕ್ಷಕರೇ, ಇಷ್ಟು ಇವತ್ತು ನಾವು ಪ್ರತಿಮಾ ರಾಣೆ ಅವರ ಜೊತೆ ಮಾತಾಡಿದ್ವಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರಾವಳಿ ನಾಡಿ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.